ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡು.
ಅಲ್ಲ, ಅವನು ಬಂದಪ್ಪ ಡೌಟ್ ಮನುಷ್ಯ
ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ, ಏನ್ ಮಾಡತ್ತಿ?
ಯಾತಪ್ಪ?
ಏನಿಲ್ಲ ಅಣ್ಣ, ನನ್ಗೊಂದು ಡೌಟ್ ಇತ್ತ.
ಡೌಟ್ ಇರೋಣ, ನೀ ಡೌಟ ಇದೆ ಬಿಡು, ನನಗೆ ಸಾಕಾಯ್ತು ನಿನ್ ಸಂಬಂಧ ಏನು.
ನಾವು ಕೇಳ್ಯಾನ ಡೌಟ.
ಹಾ, ಏನ್ ಕೇಳ?
ಏನಿಲ್ಲ, ವರ್ಷದಿಂದ ವರ್ಷಕ್ಕ ಬರೀ ಗಂಡ್ಮಕ್ಳ ಸನ್ಯಾಸತ್ವ ಸ್ವೀಕಾರ ಮಾಡತ್ತಾರಲ್ಲ, ಯಾಕಂತ ನನಗೆ ಗೊತ್ತಾಗ.
ಹಾ ತಮ್ಮ ನೋಡು, ಗಂಡ್ಮಕ್ಳು ಮದುವೆ ಯಾಕಾರ ಮದುವೆಕ್ಕಿಂತ ಮೊದಲು ಹುರುಪ್ ಇರ್ತಾರ. ಮದುವೆ ಆದ್ಮ್ಯಾಗ ಕಿರಿಕಿರಿ, ನಾನು ಅಲ್ಲಿ ಕರ್ಕೊಂಡಿ, ನಾನು ಔಟಿಂಗ್ ಕರ್ಕೊಂಡಿ, ನಾನು ಡೋರಿ ಕರ್ಕೊಂಡಿ, ಹಂಗ ಹಿಂಗ ಅಂತ ಅಂತಾರಲ್ಲ, ಅವು ಕಿರಿಕಿರಿ ತಾಳಾರ ಸಂಬಂಧ ಗಂಡ್ಮಕ್ಳು ಹೋಗಿ ಮಠ ಸೇರಿ ಬಿಡ್ತಾರ ನೋಡಪ್ಪ.
ಓ, ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು, ಕರೆಕ್ಟ್.
ಹೌದಲ್ಲ?
ಅದಕ್ಕಪ್ಪ ಡೌಟ್, ಅದಕ್ಕೆ
ಕಿರಿಕಿರಿ ಕೊಡಬಾರ್ದು ಅವ್ರ ಹೆಣ್ಮಕ್ಳು ಮನ್ಸರಿಗೆ. ಕಿರಿಕಿರಿ ಕೊಟ್ರ ಹಿಂಗ್ ಹೋಗ್ಬಿಡ್ತಾರ ಅವ್ರು.
ಹೌದು ಹೌದು, ಅದಕ್ಕೆ ಗಂಡ್ಮಕ್ಳ ಬರೀ ಸನ್ಯಾಸತ್ವ ಅಥವಾ ಸ್ವೀಕಾರ ಮಾಡ.
ಹ್ಞೂ ನೋ ಮಾರಾಯ, ನೋಡಿ ಏನು ಎಲ್ಲಾರ.
ಹೌದು, ಹೆಣ್ಮಕ್ಳು ಭಾಳ ಕಡಿಮೆ ಅಂತ.
ಹಾ ಮತ್ತ ಹಾ ನೀ ಹೋಗ್ಬಿಡಿ.
ಹೌದು ಹೌದು, ಕರೆ. ಅಲ್ಲ, ಇನ್ನೂ ಒಂದು ಕೇಳ್ಬೇಕು.
ಇಲ್ಲ ಹೋ, ನೀ ನಡೀತೇವ ನೀನ್ ಬಡಗಿ ತೋಲೆ ನೀನು.
ಬೇಡ, ಅಯ್ಯಪ್ಪ, ಬೇಡ ಬೇಡ, ಮತ್ತೆ ನಾಳೆ ಕೇಳ್ತೇನೆ.
ಭೂಮಿ ಮ್ಯಾಗ ಇವನ ಬಂದಂಗ ಕಾಣ್ತಾನ ಇವ ಒಬ್ಬ.